Hello guys, welcome back to my channel. So guys, first time video ನೋಡ್ತಾ ಇದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಆಗುವಂಥ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಗೈಸ್, ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ಇವಾಗ, ಅಂದರೆ ಪ್ರತಾಪ್ ಅವರ ಒಂದು ಕೋರಿಕೆಯನ್ನು ಪ್ರತಾಪ್ ಅವರು ಇಟ್ಟಿದ್ರು ಬಿಗ್ ಬಾಸ್ ಅವ್ರ ಹತ್ರ. ಸೊ ಆ ಕೋರಿಕೆ ಆ ಕೋರಿಕೆ ನೆರವೇರ್ತಾ ಇಲ್ವಾ? ನೆರವೇರಿದ್ರು ಕೂಡ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಟೋಟಲ್ ಬಂದು ಐದು ಏನದ ಐದು ಬೇಡಿಕೆಗಳನ್ನ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರಿಗೆ ಪ್ರತಾಪ್ ಅವರು. ಅದರಲ್ಲಿ ಯಾವ ಅವರ ಒಂದು ಕೋರಿಕೆ ಈಡೇರಿದೆ ಅದು ತಿಳಿಸಿ ಅಂತ ತುಂಬ ಜನ ಹೇಳ್ತಾ ಇದ್ರಿ. ಅದ್ರ ಬಗ್ಗೆ ಮಾತಾಡೋಣಂತೆ ಕ್ಲಿಯರ್ ಆಗಿ ಇವಾಗ. ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಮೊದಲನೇದಾಗಿ ಬಿಗ್ ಬಾಸ್ ಅವರು ಕೋರಿಕೆ ತೀರಿಸಿರೋದು ಯಾರ್ದಪ್ಪ ಅಂತಂದರೆ ನಮ್ಮ ಕಾರ್ತಿಕ್ ಅವ್ರದ್ದು. ಅಂದರೆ ಕಾರ್ತಿಕ್ ಅವರ ಕೋರಿಕೆಗಳು ಏನೇನಿತ್ತಂತಂದರೆ, ಮೊದಲನೇದಾಗಿ ಅವರೊಂದು ವೀರಮದಕರಿ ಅದೊಂದು ಡೈಲಾಗ್ ಬರುತ್ತಲ್ಲ, ಸೊ ಆ ಒಂದು ಡೈಲಾಗ್ ಹೇಳಬೇಕಂತ. ಅದಾದಮೇಲೆ ಅಂದರೆ ಅವರಿಗೆ ತುಂಬ ಇಷ್ಟವಾದಂಥ ಒಂದು ಅಂದರೆ ಡಾನ್ಸ್ ಅಂತಂದರೆ ಅದಪ್ಪ ಡೊಳ್ಳು ಕುಣಿತ. ಇನ್ಫ್ಯಾಕ್ಟ್ ಅದ್ರ ಬಗ್ಗೆ ಅವ್ರು ಮೂವಿಲಿ ಕೂಡ ಅಂದರೆ ಮೂವಿ ಮಾಡಬೇಕಂತ ಅವ್ರು ಡೊಳ್ಳು ಕುಣಿತ ಕೂಡ ಅವ್ರು ಕಲ್ತ್ಕೊಂಡಿರ್ತಾರಂತೆ. ಸೊ ಅದರಿಂದಾಗಿ ಅಂದರೆ ಆ ಡೊಳ್ಳು ಕುಣಿತ ಮಾಡುವಂಥ ಒಂದು ಟೀಮ್ನ ಬಿಗ್ ಬಾಸ್ ಮನೆಗೆ ಕರೆಸಿ ಅದೊಂದು ಡ್ಯಾನ್ಸ್ ಮಾಡೋ ಅಂತ ಅದೊಂದು ಡ್ಯಾನ್ಸ್ ಅವ್ರ ಕಡೆಯಿಂದ ಮಾಡಿಸಿ ನಾನು ಕೂಡ ಮಾಡಬೇಕು ಅಂತ ಕೇಳ್ಕೊಂಡಿರ್ತಾರೆ. ಬಟ್ ಬಿಗ್ ಬಾಸ್ ಅದೆರಡೂ ಮಾಡಿಲ್ಲ. ಅಂದರೆ ಅವರ ತಂಗಿ ಹೆಣ್ಮಗು ಹುಟ್ಟಿರುತ್ತೆ ರೀಸೆಂಟಾಗಿ, ಅಂದರೆ ಡಿಸೆಂಬರ್ ಮಂತಲ್ಲಿ. ಸೊ ಅವ್ರಿಗೆ ವೀಡಿಯೋ ಕಾಲ್ ಮಾಡಿ ಕೊಟ್ಟಿದ್ದಾರಂತೆ ಗೈಸ್. ಅಂದರೆ ಟೋಟಲ್ ಬಂದು ಎಷ್ಟು ಆರು ನಿಮಿಷಗಳ ಕಾಲ ವೀಡಿಯೋ ಕಾಲಲ್ಲಿ ಮಾತಾಡಿದ್ದಾರೆ. ಆ ವೀಡಿಯೋ ಕಾಲಲ್ಲಿ ಮಾತಾಡುವಾಗ ತುಂಬ ತುಂಬ ಭಾವುಕರಾಗಿರ್ತಾರೆ ಕಾರ್ತಿಕ್ ಅವ್ರು, ಫುಲ್ ಅಳೋಕೆ ಸ್ಟಾರ್ಟ್ ಮಾಡಿದ್ರಂತೆ. ಅದು ಅಂದರೆ ಗೈಸ್ ಯಾವ ಮೇ ಬಿ ಇವತ್ತಿನ ಎಪಿಸೋಡಲ್ಲಿ ಅಥವಾ ನಾಳಿನ ಎಪಿಸೋಡಲ್ಲಿ ತೋರಿಸ್ತಾ ಇರೋದು, ಯಾಕಂದರೆ ಅದಾಗಿರ್ ಬಂದು ನಿನ್ನೆ ನೈಟ್ ಆಗಿರೋದು. ಸೊ ಅದೇ ಅದರಲ್ಲಿ ಅವ್ರ ತಂಗಿ ಹುಟ್ಟಿರುತ್ತಲ್ಲ, ಆ ಗಂಡ್ಮಗು ಫೇಸ್ ಎಲ್ಲ ತೋರಿಸಿದಾರಂತೆ. ಸೊ ಸಖತ್ ಎಮೋಷ್ನಲ್ ಮೂಮೆಂಟ್ ಅದು. ಇನ್ಫ್ಯಾಕ್ಟ್ ಅವರೊಬ್ಬರೇ ಎಲ್ಲ ಮನೆಯವರು ಎಲ್ಲರೂ ಕೂಡ ಅಳೋಕೆ ಸ್ಟಾರ್ಟ್ ಮಾಡ್ತಾರಂತೆ. ಸೊ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಎಪಿಸೋಡ್ ಬಂದಾಗ ಗೊತ್ತಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಪ್ರತಾಪ್ ಅವರ ಬೇಡಿಕೆ ಏನಿತ್ತಲ್ವ, ನಿಮ್ಗೆ ಗೊತ್ತಿರೋ ಗೊತ್ತಿರ್ಬೋದು, ಪ್ರತಾಪ್ ಬಂದು ಟೋಟಲ್ ಬಂದು ಎರಡು ಬೇಡಿಕೆಗಳು. ಒಂದೇನಂತಂದರೆ ಅವರಿಗೆ ಅಂದರೆ ಅವರೊಬ್ಬ ಅಪ್ಪಟ್ಟ ಅಭಿಮಾನಿನ ಬಿಗ್ ಬಾಸ್ ಮನೆಗೆ ಕರೆಸಬೇಕು ಅಂತ. ಬಟ್ ಆ ಅಭಿಮಾನಿ ಪ್ರತಾಪ್ ಅವ್ರಿಗೆ ಗೊತ್ತಿರಬಾರ್ದಂತೆ ಇವಾಗ. ಅಂದರೆ ಇವಾಗ ಪ್ರತಾಪ್ ಅವರಿಗೆ ಕಾಂಟ್ರವರ್ಸಿ ಎಲ್ಲ ಆದ ಟೈಮಲ್ಲಿ ಅವ್ರನ್ನ ಹೇಟ್ ಮಾಡ್ತಿರೋರು, ಬಟ್ ಇವಾಗ ಅವರು ಬಿಗ್ ಬಾಸ್ ಮನೆಗೆ ಬಂದಮೇಲೆ ಪ್ರತಾಪಿಗೆ ಸಪೋರ್ಟ್ ಮಾಡೋಕ್ಕೆ ಯಾರು ಸ್ಟಾರ್ಟ್ ಮಾಡಿರ್ತಾರೆ ಅಂಥ ಒಬ್ಬ ಅಭಿಮಾನಿ ಜೊತೆಗೆ ನಾನು ಫೋನ್ ಕಾಲಲ್ಲಿ ಮಾತಾಡಬೇಕು ಅಂತ ಕೇಳಿರ್ತಾರೆ. ಇಲ್ಲಿ ಮಂಡ್ಯದಿಂದನೇ ಒಬ್ಬರ ಅಭಿಮಾನಿನ ಕರ್ಕೊಂಬಂದು ಬಿಗ್ ಬಾಸ್ ಮನೆಗೆ ಇವಾಗ ಕರ್ಕೊಂಡು ಹೋಗಿದ್ದಾರಂತೆ. ಬಟ್ ನಮಗೇನೋ ಕನ್ಫರ್ಮ್ ಗೊತ್ತಿಲ್ಲ, ಅಂದರೆ ಅವರೊಬ್ಬ ಅಂದರೆ ಅವರೊಬ್ಬ ಅಭಿಮಾನಿನ ಅವರಿಗೆ ಭೇಟಿ ಮಾಡಿಸ್ತಾರೆ ಅಂತ. ಬಟ್ ಅದೇ ರೀತಿಯಾಗಿ ಪ್ರತಾಪ್ ಅವ್ರು ಮಾಡಿರೋಂಥ ಒಂದು ಸ್ವಂತ ಡ್ರೋನ್ ಏನಿದೆ, ಸೊ ಆ ಡ್ರೋನ್ ಕೂಡ ಇವಾಗ ಬಿಗ್ ಬಾಸ್ ಮನೆಗೆ ತೊಗೊಂಡು ಹೋಗಿದ್ದಾರಂತೆ. ಅಂದರೆ ಪ್ರತಾಪ್ ಅವರ ಒಂದು ಸಂಸ್ಥೆ ಏನಿದೆ ಅಲ್ವಾ, ಡ್ರೋನಾಕ್ ಏರೋಸ್ಪೇಸ್ ಅಂತ, ಆ ಡ್ರೋನಾಕ್ ಏರೋಸ್ಪೇಸಲ್ಲಿ ಕೆಲಸ ಮಾಡುವಂಥ ಆ ಡ್ರೋನ್ ತೊಗೊಂಡು ಬಿಗ್ ಬಾಸ್ ಎಂಟರ್ ಆಗಿದ್ದಾರಂತೆ. ಸೊ ನಮಗೂ ಕೂಡ ಕ್ಲಿಯರಾಗಿ ಗೊತ್ತಾಗಿಲ್ಲ ಇವಾಗ, ಅಂದರೆ ಪ್ರತಾಪ್ ಅವರ ಸ್ವಂತ ಡ್ರೋನ್ ಅಲ್ಲಿ ಬಿಗ್ ಬಾಸ್ ಮನೆಗೆ ಹೋಗುತ್ತೋ, ಪ್ಲಸ್ ಪ್ರತಾಪ್ ಅವರ ಅಭಿಮಾನಿ ಹೋಗ್ತಾನೋ ಮನೆಗೆ ಅಂತ. ಬಟ್ ಅವ್ರಿಗೆ ಅಂದರೆ ಅವ್ರ ಅಭಿಮಾನಿ ಕೂಡ ಮನೇಲಿದ್ದಾರೆ, ಮತ್ತು ಹಾಗೆ ಅವ್ರ ಡ್ರೋನ್ ಕೂಡ ಹೋಗಿದೆ ಅಲ್ಲಿ. ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಡ್ರೋನ್ ಬಗ್ಗೆ ಪ್ರತಾಪ್ ಅವ್ರು ಏನು ಕೇಳಿದ್ದಂತಂದರೆ, ಬೇಕಲ್ಲಿ ಅಂದರೆ ಏನದು ನಾನೇ ಫ್ಲೈ ಮಾಡಬೇಕಲ್ಲಿ, ಸೊ ನಾನೇ ಫ್ಲೈ ಮಾಡೋದು, ಲ್ಯಾಂಡಿಂಗ್ ಮಾಡೋದು ಅದೆಲ್ಲ ಕೂಡ ನಾನೇ ಮಾಡಬೇಕು ಅಂತ ಪ್ರತಾಪ್ ಅವ್ರು ಹೇಳ್ಕೊಂಡಿರ್ತಾರೆ. ಪ್ಲಸ್ ಎಷ್ಟು ಜನಗಳಿಗೆ ಅಂದರೆ ಪ್ರತಾಪ್ ಅವರ ಒಂದು ಬೇಡಿಕೆಗಳು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಓಕೆ, ಅಂದರೆ ತುಂಬ ಜನ ಹೇಳ್ಬೋದು ಇವಾಗ, ಅಂದರೆ ಅವ್ರು ಮಾಡಿರೋಂಥ ಸ್ವಂತ ಡ್ರೋನ್ ಅಲ್ಲ ಅದು, ಅಂದರೆ ಕಾಂಟ್ರವರ್ಸಿ ಮಾಡ್ಕೊಂಡು ಏನೇನು ಮಾಡ್ಕೊಂಡಿದ್ದಾರೆ ಅಂತ. ಎಸ್, ಕಾಂಟ್ರವರ್ಸಿಗಳು ಎಲ್ಲ ಇರೋದೇನೆ ಅಂದರೆ ಬಿಗ್ ಬಾಸ್ ಬರೋಕ್ಕಿಂತ ಮುಂಚೆ ಅವ್ರೇನೋ ಸುಳ್ಳು ಹೇಳಿರಲಿ, ಏನಾದರೂ ಮಾಡ್ಕೊಂಡಿರಲಿ, ಅಟ್ಲೀಸ್ಟ್ ಇಲ್ಲಿ ಮನೆಗೆ ಬಂದವರು ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ದಾರೆ ಅಂದರೆ ಎಲ್ಲರೂ ಕಂಪೇರ್ ಮಾಡ್ಕೊಂಡ್ರೆ. ಸೊ ಅವ್ರು ಇವಾಗ ಏನು ಹೇಳ್ಕೊತಾರೋ ಅವ್ರಿಗೆ ಇಷ್ಟ ಬಂದಿದೆ, ಅವ್ರು ಸ್ವಂತ ಡ್ರೋನ್ ಆದರೂ ಅನ್ಲಿ, ಅಥವಾ ನಾನು ಕಾಂಟ್ರವರ್ಸಿ ಮಾಡ್ಕೊಂಡು ಮಾಡಿರೋ ಡ್ರೋನ್ ಡ್ರೋನ್ ಆದರೂ ಅನ್ಲಿ, ಅಥವಾ ಬೇರೆಯವ್ರು ಕಾಪಿ ಮಾಡ್ಕೊಂಡು ಡ್ರೋನ್ ಆದರೂ ಅನ್ಲಿ, ಏನಾದರೂ ಇರಲಿ, ಅಟ್ಲೀಸ್ಟ್ ಇವಾಗ ಅಂದರೆ ಅವರ ಸಂಸ್ಥೆಯಿಂದ ಒಂದು ಡ್ರೋನ್ ಬಂದು ಆ ಡ್ರೋನ್ನ ಇವರೇ ಆಪ್ರೇಟ್ ಮಾಡಿ ಫ್ಲೈ ಮಾಡೋದು, ಲ್ಯಾಂಡಿಂಗ್ ಮಾಡೋದು, ಮತ್ತು ಅದರಲ್ಲಿ ಕ್ಯಾಮ್ರಾ ಏನಾದರೂ ಇಟ್ಬಿಟ್ಟು ಅಂದರೆ ಅವ್ರ ಫೋಟೋ ಎಲ್ಲ ತೆಗೆಯೋದು ಮಾಡಿದ್ರೆ ಖುಷಿ ಆಗುತ್ತೆ ಅಂತ ಪ್ರತಾಪ್ ಅವರು ಕೂಡ ಹೇಳ್ಕೊಂಡಿದ್ದಾರೆ.
ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಅಂದರೆ ಪ್ರತಾಪ್ ಅವರ ಈ ಒಂದು ಎರಡು ಬೇಡಿಕೆಗಳಲ್ಲಿ ಅಂದರೆ ಅಂದರೆ ಗೈಸ್ ಅವರಿಗೆ ಒಬ್ಬ ಗೊತ್ತಿಲ್ಲದಿರೋಂಥ ಒಬ್ಬ ಅಪರಿಚಿತ ಅಭಿಮಾನಿನ ಕರ್ಕೊಂಬಂದು ಅವ್ರ ಹತ್ರ ಮಾತಾಡ್ಸೋದು ಅಥವಾ ಅವರ ಸ್ವಂತ ಡ್ರೋನ್ ಬಿಗ್ ಬಾಸ್ ಅಂದರೆ ಬಿಗ್ ಬಾಸ್ ಮನೆಗೆ ಬರೋದು, ಇದು ಎರಡು ಇದು ಎರಡರಲ್ಲಿ ನಿಮಗೆ ಯಾವುದನ್ನ ಒಂದು ಈಡೇರಿಸಿದ್ರೆ ನಿಮ್ಗೆ ನಿಮ್ಗೆ ಖುಷಿ ಆಗುತ್ತೆ, ಹಾಗೆ ಪ್ರತಾಪ್ ಅವ್ರಿಗೆ ಕೂಡ ಖುಷಿ ಆಗ್ಬೋದು, ಜಾಸ್ತಿ ಖುಷಿ ಆಗುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಗೈಸ್ ಪ್ರತಾಪ್ ಅವರು ಸ್ವಂತ ಡ್ರೋನೇ ತೊಗೊಂಡು ಹೋಗ್ತಾರೆ. ಯಾಕಂದರೆ ಅಭಿಮಾನಿಗಳನ್ನ ಅವ್ರು ಬಿಗ್ ಬಾಸ್ ಮನೆಯಿಂದ ಈಚೆ ಬಂದ ಮೇಲೆ ಕೂಡ ಮಾತಾಡ್ಕೋಬೋದು ಎಲ್ಲರ ಹತ್ರ ಹೋಗ್ಬಿಟ್ಟು ಆರಾಮಾಗಿ. ಬಟ್ ಅಂದರೆ ಇವಾಗ ಏನು ಗೊತ್ತಾ, ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಅಂದರೆ ಅವರ ಸಂಸ್ಥೆ ಕೂಡ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಬೇಕಂತಂದರೆ ಸೊ ಅವರ ಅವರ ಸಂಸ್ಥೆ ಒಂದು ಡ್ರೋನ್ ಬಂದು ಅಲ್ಲಾದರೆ ಸ್ವಲ್ಪ ಪ್ರಮೋಷನ್ ಕೂಡ ಸಿಕ್ಕಂಗಾಗುತ್ತೆ. ನಿಮ್ಗೆ ಗೊತ್ತಿರ್ಬೋದು ಅಂದರೆ ಗೈಸ್ ಇವಾಗ ಬಿಗ್ ಬಾಸಲ್ಲಿ ಪ್ರಮೋಷನ್ ಮಾಡಬೇಕಂದ್ರೆ ಕೋಟಿ ಗಟ್ಟಲೆ ದುಡ್ಡಿರುತ್ತೆ. ಬಟ್ ಇವರು ಇವಾಗ ಬಿಗ್ ಬಾಸ್ ಮನೇಲಿ ಇರೋ ಕಾರಣದಿಂದಾಗಿ ಅವರ ಡ್ರೋನ್ ಏನಾದರೂ ಬಂದರೆ ಆರಾಮ ಫ್ರೀಯಾಗಿ ಪ್ರಮೋಷನ್ ಕೂಡ ಆಗುತ್ತೆ ಅವ್ರಿಗೆ. ಸೊ ಅದನ್ನು ಕೂಡ ತಲೆಯಲ್ಲಿ ಇಟ್ಕೊಂಡ್ಬಿಟ್ಟು ಬಿಗ್ ಬಾಸ್ ಮನೇಲಿ ಇರೋವರೆಗೂ ಓಕೆ, ಬಟ್ ಈಚೆ ಬಂದಮೇಲೆ ಮತ್ತೆ ಹೇಳಕ್ಕೆ ಬರಲ್ಲ, ಕಾಂಟ್ರವರ್ಸೀಸ್ಗಳು ಮತ್ತೆ ಸ್ಟಾರ್ಟ್ ಆಗ್ಬೋದು, ಸಪೋರ್ಟ್ ಮಾಡೋರು ಸಪೋರ್ಟ್ ಮಾಡ್ತಾ ಇರ್ಬೋದು ಅವ್ರಿಗೆ. ಅದ್ರ ಬಗ್ಗೆ ನಾ ಅದ್ರ ಬಗ್ಗೆ ನಾವೇನು ಮಾತಾಡೋಕ್ಕಾಗಲ್ಲ. ಬಟ್ ಅದೇ ಇವಾಗ ಅವ್ರು ಡ್ರೋನ್ ಬಂದರೆ ಸೊ ಪ್ರಮೋಷನ್ ಕೂಡ ಆಗುತ್ತೆ ಮುಂದೆ. ಅಂದರೆ ಬಿಗ್ ಬಾಸ್ ಮುಗಿದ ಮೇಲೆ ಕೂಡ ಸ್ವಲ್ಪ ಆರ್ಥಿಕವಾಗಿ ಕೂಡ ಅವರು ಸ್ಟೇಬಲ್ ಆಗಿ ಆಗ್ತಾರೆ. ಯಾಕಂದ್ರೆ ಸ್ವಲ್ಪ ಅದೇ ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಪ್ರಮೋಷನ್ ಆಗುತ್ತೆ, ಒಂದು ಏನಪ್ಪ ಇವಾಗ ಒಂದು ಒಳ್ಳೆ ರೀತಿ ಅಂತ ಒಂದು ರೀಚ್ ಸಿಕ್ಕಂಗೆ ಆಗುತ್ತೆ ಅವ್ರಿಗೆ ಅಂತ ನನಗೂ ಕೂಡ ಪರ್ಸ್ನಲಿ ಅನಿಸ್ತು. ಗೈಸ್ ನಿಮ್ಗೆ ಅನಿಸುತ್ತೆ ಅಂದರೆ ಪ್ರತಾಪ್ ಅವ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಗ್ಯಾಸ್ ಅಂದರೆ ಇವಾಗ ಪ್ರತಾಪ್ ಮತ್ತು ವಿನಯ್ ಅವ್ರ ಮಧ್ಯೆ ಇರುವಂಥ ಜಗಳ ಕೂಡ ಒಂದು ರೀತಿಯ ಬಗೆಹರಿಬೇಕು. ಯಾಕಂದರೆ ಯಾಕಂದ್ರೆ ಮಿಕ್ಕಿರೋದು ಇನ್ನೆಷ್ಟಪ್ಪ, ಇನ್ನೂ ಮೂರ್ನಾಲ್ಕು ದಿನ ಮಿಕ್ಕಿದೆ ಬಿಗ್ ಬಾಸ್ ಮನೇಲಿ. ಸೊ ಎಷ್ಟು ಬೇಗ ಒಂದು ಜಗಳ ಬಗೆಹರಿತೋ ಅಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ. ನೀವು ನೋಡಿರ್ಬೋದು ಇವಾಗ ಅಂದರೆ ರಾತ್ರಿ ಊಟ ಮಾಡೋವಾಗಲೂ ಕೂಡ ಬಿಗ್ ಬಾಸ್ ಊಟ ಕಳಿಸುತ್ತಾರೆ, ಆ ಟೈಮಲ್ಲಿ ಕೂಡ ಸ್ವಲ್ಪ ಚೆನ್ನಾಗಿ ಊಟ ಎಲ್ಲ ಮಾಡ್ಕೊಂಡು ಮನೆಯವ್ರು ಸ್ವಲ್ಪ ಖುಷಿಯಾಗಿರ್ತಾರೆ ಜಗಳಗಳೆಲ್ಲನೂ ಬಿಟ್ಟು. ಅದೇ ರೀತಿಯಾಗಿ ನಮ್ಮ ಸಂಗೀತ ಮತ್ತು ಕಾರ್ತಿಕ್ ಅವರು ಕೂಡ ಇಬ್ಬರು ಒಂದಾಗಿದ್ದಾರೆ. ಅಂದರೆ ಬಿಗ್ ಬಾಸ್ ಅವ್ರು ಬಂದು ಒಂದು ಆ್ಯಕ್ಟಿವಿಟಿ ಕೊಟ್ಟಿರ್ತಾರೆ. ಇವಾಗ ನಿಮ್ಮಲ್ಲಿ ಏನಾದರೂ ಮನಸ್ತಾಪ ಇರುವಂಥ ಒಬ್ಬ ಕಂಟೆಸ್ಟೆಂಟ್ಗೆ ನಿಮ್ಮ ಒಂದು ಯಾವ್ದಾದ್ರು ಒಂದು ವಸ್ತುನ ಕೊಡಬೇಕು ಅಂತ, ಅದರಲ್ಲಿ ನಮ್ಮ ಕಾರ್ತಿಕ್ ಅವರು ಸಂಗೀತ ಅವ್ರಿಗೆ ಅವ್ರು ಯಾವಾಗಲೂ ಒಂದು ಹಾಕೋತಾ ಇದ್ರು ಬ್ಲೂ ಟೀ ಶರ್ಟು, ಆ ಟೀ ಶರ್ಟ್ ಕೊಟ್ಟಿದ್ದಾರಂತೆ ಗಿಫ್ಟಾಗಿ. ಸೊ ಅಂದರೆ ಬಿಗ್ ಬಾಸ್ ಮನೇಲಿ ಆಟಕ್ಕೋಸ್ಕರ ನಾವಿಬ್ಬರು ಜಗಳಾಡಿರ್ಬೋದು, ಬಟ್ ಮನೆಯಿಂದ ಈಚೆ ಹೋದ್ಮೇಲೆ ನಾವಿಬ್ಬರು ಕೂಡ ಸ್ವಲ್ಪ ಚೆನ್ನಾಗೇ ಇರೋಣ ಫ್ರೆಂಡ್ ಥರ ಅಂತ ಅಂದ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ ಅಂದರೆ ಅಂತ ಅಂದ್ಕೊಂಡು ಟೀ ಶರ್ಟ್ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಾರೆ. ಸಂಗೀತ ಅವರು ಕೂಡ ಅವರ ಅಂದರೆ ಅವ್ರು ಯಾವಾಗಲೂ ಹಾಕುವಂಥ ಒಂದು ಸ್ವೆಟರ್ನ ಕಾರ್ತಿಕ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತೆ. ಅಂದರೆ ಸಂಗೀ ಕಾರ್ತಿಕ್ ಅವ್ರು ಬಂದು ಒಂದು ಬ್ಲೂ ಟೀ ಶರ್ಟ್ ಕೊಡ್ತಾರೆ ಸಂಗೀತ ಅವ್ರಿಗೆ. ಸಂಗೀತ ಅವರು ಅವ್ರು ಯಾವಾಗಲೂ ಹಾಕುವಂಥ ಅಂದರೆ ಅವ್ರು ಕಂಟಿನ್ಯೂಸ್ ಆಗಿ ಯೂಸ್ ಮಾಡುವಂಥ ಒಂದು ಸ್ವೆಟರ್ನ ಕಾರ್ತಿಕ್ ಅವ್ರಿಗೆ ಕೊಟ್ಟಿದ್ದಾರೆ. ಒಂದು ಒಳ್ಳೆ ರೀತಿಯಾದಂಥ ಏನಪ್ಪ ಒಂದು ಸೆಂಡಪ್ ಸಿಕ್ಕರೆ ಚೆನ್ನಾಗಿರುತ್ತೆ ಇಬ್ರಿಗೂ ಕೂಡ. ಯಾಕಂದರೆ ಆಟ ಅಂದಮೇಲೆ ಜಗಳ ಇದ್ದೇ ಇರುತ್ತೆ. ಅಲ್ಲ ಅಲ್ಲ ಜಗಳಗಳು ಯಾರ ಮಧ್ಯೆ ಆಗಿಲ್ಲ ಹೇಳಿ, ಕಾರ್ತಿಕ್ ವಿನಯ್ ಆಯಿತು, ಬಟ್ ಆದರೂ ಕೂಡ ಅವ್ರು ಅಂದರೆ ಅವರು ಅವರಿಬ್ಬರ ಮಧ್ಯೆ ಒಂದು ರೀತಿಯ ಕಾಂಬಿನೇಷನ್ ಚೆನ್ನಾಗಿದೆ, ಅಂದರೆ ಫ್ರೆಂಡ್ಶಿಪ್ಪು ಮತ್ತು ಒಂದಾಗ್ತಾರೆ ಅವ್ರಿಗೆ ಮನೆಯಿಂದ ಈಚೆ ಹೋದ್ಮೇಲೂ ಕೂಡ. ಬಟ್ ಇವಾಗ ಇಲ್ಲಿರೋ ಇಲ್ಲಿ ಮನೇಲಿರೋರ ಮಧ್ಯೆ ಜಗಳಗಳು ಬಗೆಹರಿದೇ ಇರೋರು ಅಂತಂದರೆ ಪ್ರತಾಪ್ ಮತ್ತು ವಿನಯ್ ಅವರು, ಹಾಗೆ ಸಂಗೀತ ಮತ್ತು ಕಾರ್ತಿಕ್ ಅವರು. ಸೊ ಅಂದರೆ ಇವಾಗ ಅವರಿಬ್ಬರುಗಳ ಮಧ್ಯೆನೂ ಕೂಡ ಜಗಳ ಬಗೆಹರಿತು ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ. ನನ್ನ ಪ್ರಕಾರ ಗೈಸ್ ಇವಾಗ ಇವ್ರು ನಾಲ್ಕು ಜನನೂ ಬಿಟ್ಟರೆ ಸಂತು ಪಂತಿನೇ ಬೆಸ್ಟ್ ಅಂತ ಹೇಳ್ತೀನಿ. ಯಾಕಂದರೆ ಯಾರು ಏನಾದರೂ ಜಗಳ ಆಡ್ಕೊಳ್ಳಿ, ಇರೋದಿನ್ನೂ ಸ್ವಲ್ಪ ಜನ ಬಿಗ್ ಬಾಸ್ ಮನೇಲಿ, ಸೊ ಇರೋರು ಕೂಡ ಸ್ವಲ್ಪ ಖುಷಿಯಾಗಿದ್ಬಿಟ್ಟು ಹೋಗೋಣ ಅಂತ ಅವ್ರ ತಲೆಯಲ್ಲಿದೆ. ಅದು ಸಖತ್ ಇಷ್ಟ ಆಯಿತು ನನಗೆ. ಎಸ್, ನಿಮ್ಮ ಪ್ರಕಾರ ಟಾಪ್ ಫೈವ್ ಯಾರು ಬರ್ತಾರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟಾಪ್ ತ್ರೀ ಯಾರು ಬರ್ತಾರೆ ಮತ್ತು ವಿನ್ನರ್ ಯಾರು ಆಗಬೇಕು ನಿಮ್ಮ ಪ್ರಕಾರ. ಸೊ ವಿನ್ನರ್ ಯಾರು ಆಗಬೇಕು, ವಿನ್ನರ್ ಯಾರು ಆಗ್ತಾರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗೈಸ್. ಅದೇ ರೀತಿಯಾಗಿ ಅಂದರೆ ನೀವೇನಾದರೂ ಡ್ರೋನ್ ಪ್ರತಾಪ್ ಫ್ಯಾನ್ ಆಗಿದ್ದರೆ ನೀವು ಡ್ರೋನ್ ಪ್ರತಾಪ್ದಾದರೂ ಫ್ಯಾನ್ ಆಗಿರಿ, ಸಂಗೀತ ಫ್ಯಾನ್ ಆಗಿರಿ, ಕಾರ್ತಿಕ್ ಅವ್ರ ಫ್ಯಾನ್ ಆಗಿರಿ. ಸೊ ನಿಮ್ಮ ನಿಮ್ಮ ಫೇವ್ರೇಟ್ ಕಂಟೆಸ್ಟ್ನ ಹೆಸರನ್ನ ಟೈಪ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. ಸೊ ನೋಡೋಣ ಯಾರಿಗೆ ಜಾಸ್ತಿ ಅಂದರೆ.